ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ ಹೆಂಗಿದ್ರಿ? ಆರಾಮದಿರ್ತಾರೆ? ನಾನು ಕೂಡ ಆರಾಮದೀನ್ರಿ. ಇವತ್ತೇನ್ರಿ ವಿಡಿಯೋ ಇವತ್ತ? ಬರ್ರಿ, ಈ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರ ಮೊದಲ ಸಬ್ಸ್ಕ್ರೈಬ್ ಮಾಡಿ, ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡ್ರಿ. ಇವತ್ತು ವಿಡಿಯೋ ಏನಂದ್ರ ರೀ, veg fried rice. Veg fried rice ಯಾವ ರೀತಿ ಮಾಡೋದಂತ ವೀಕ್ಷಣೆ ಮಾಡೋಂತ ಎಲ್ಲಾ ರೀತಿ ತರಕಾರಿಗಳನ್ನು ವೆಜಿಟೇಬಲ್ಗಳು ಹಾಕಿ ವೆಜ್ ಫ್ರೈಡ್ ರೈಸ್ ಮಾಡೋಣ್ರಿ. ಬರ್ರಿ ಸ್ನೇಹಿತರೆ, ವೆಜ್ ಫ್ರೈಡ್ ಅನ್ನ ಮಾಡ್ಕೊಳಕ್ ರೈಸ್ ಮಾಡ್ಕೊಳಕ ಅನ್ನ ಮಾಡ್ಕೊಂಡಿನಿ, ಪೂರ್ತಿ ರೈಸ್ ಮಾಡ್ಕೊಂಡಿನ್ರಿ. ನೋಡ್ರಿ, ಸ್ವಲ್ಪ ಉದುರು ಮಾಡ್ಕೋಬೇಕು. ಈಗ ಯಾವುದೇ ರೀತಿ ಮಸಾಲೆ ರೈಸ್ ಆಗಲಿ ಮತ್ತು ವೆಜ್ ಫ್ರೈಡ್ ರೈಸ್ ಆಗಲಿ ಯಾವುದೇ ರೀತಿ ರೈಸ್ ಮಾಡ್ಬೇಕಾರ ಮೊದಲ ಅನ್ನ ಯಾವಾಗಲೂ ಸ್ವಲ್ಪ ಉದುರು ಇರ್ಬೇಕ್ರಿ. ಮೆತ್ತಗಿದ್ರೆ ಸರಿ ಆಗೋದಿಲ್ಲ, ಉದುರಾಗಿ ಮಾಡ್ಕೋಬೇಕು ಸ್ನೇಹಿತರೆ. ಅರ್ಧ ಕೆ ಜಿ ಅಕ್ಕಿ ತಗೊಂಡು ಮಾಡ್ಕೊಂಡಿನಿ ರೈಸ್. ಈಗ ಈಗ ಬಾರಿ ಮಾಡೋಣ ವೆಜ್ ಫ್ರೈಡ್ ರೈಸ್. ಸ್ನೇಹಿತರೆ ನೋಡ್ರಿ, ವೆಜ್ ಫ್ರೈಡ್ ರೈಸ್ ಮಾಡೋ ವೆಜ್ ಫ್ರೈಡ್ ಅನ್ನ ಮಾಡೋ ಸಂಬಂಧ ನೋಡ್ರಿ ಎಲ್ಲಾ ರೀತಿ ತರಕಾರಿಗಳನ್ನ ತೊಗೊಂಡಿವಿ, ವೆಜಿಟೇಬಲ್ ತರಕಾರಿ ಒಟ್ಟು ತೊಗೊಂಡು ಸ್ನೇಹಿತರೆ. ಏನೇನ್ ತೊಗೊಂಡು ಎಂಬುದು ಹಾಕು ಮುಂದೆ ಎಲ್ಲ ನಿಮ್ಗೆ ಹೇಳ್ಕೊತ ಹೋಗ್ತೀನಂತ. ಸ್ನೇಹಿತರೆ, ವೆಜ್ ಫ್ರೈಡ್ ಅನ್ನ ಮಾಡ್ಕೊಳಕ್ ರೈಸ್ ಮಾಡ್ಕೊಳಕ್ ನೋಡ್ರಿ, ಎಣ್ಣೆ ಹಾಕೋತೀನಿ. ಈಗ ಒಂದ್ ಅಥವಾ ಎರಡು ಎರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋದು ಸ್ನೇಹಿತರೆ. ಈಗ ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದೈತ್ರಿ. ಈಗ ಸಾಸಿವೆ ಹಾಕೊಳತ್ತೀನಿ ನೋಡ್ರಿ. ಸಾಸಿವೆ ಏನೈತಿ ಚಟಪಟ ಚಟಪಟ ಅಂತ ಅವಾಜ್ ಬರ್ಬೇಕ್ರಿ, ಸೌಂಡ್ ಬರ್ಬೇಕ್ರಿ. ಆ ಅವಾಜ್ ಬತ್ತಂದ್ರ ಸೌಂಡ್ ಬತ್ತಂದ್ರ ಎಣ್ಣೆ ಕಾದೈತಿ ಅಂದರ್ತ್ರಿ. ಈಗ ಸಾಸಿವೆ ಹಾಕೊಂಡ್ ನೋಡ್ರಿ ಹೆಂಗ್ ಹೆಂಗ್ ಸಿಡಿಯಾಕತೈತಿ. ಈಗ ಸಾಸಿವೆ ಜೀರಿಗೆ ಹಾಕೊಳತ್ತೀನಿ ನೋಡ್ರಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋ ಸಂಬಂಧ ಸಾಸಿವೆ ಜೀರಿಗೆ ಹಾಕೊಳತ್ತೀನಿ ಎಣ್ಣೆ ಒಳಗೆ ಸ್ನೇಹಿತರೆ. ಉದ್ದಿನ ಬೇಳೆ ಹಾಕೋತೀನಿ ನೋಡಿ ಸ್ನೇಹಿತರೆ. ಈಗ ನೋಡ್ರಿ ಅವಾಜ್ ಹೆಂಗ್ ಬರ, ಸೌಂಡ್ ಹೆಂಗ್ ಬರತ್ತಿ. ಮತ್ತು ಕಡಲೆ ಬೇಳೆ ಸ್ನೇಹಿತರೆ, ಇವಳ ಒಂದೊಂದು ಸ್ಪೂನ್ ಹಾಕುದ್ರಿ, ಒಂದ್ ಲೆಕ್ಕಾಚಾರ ಮ್ಯಾಗ ಒಂದ್ ಲೆಕ್ಕದ ಹಾಕುದ್ರಿ. ಈಗ ಒಂದ್ ಸ್ವಲ್ಪ ಕೈ ಆಡ್ಸ್ಕೊಳ್ಳೋಣ್ರಿ, ಹೊತ್ತಬಾರ್ದು. ಉದ್ದಿನ ಬೇಳೆ ಕಡ್ಲಿ ಬೇಳೆ ಯಾವಾಗ ಹೊತ್ತಬಾರ್ದು. ಹೊತ್ತದ್ರ ಏನೈತಿ ಅಡಿಗೆ ಒಳಗ ಕೈ ಹತ್ತಕತ್ ಬಿಡತ್ರಿ. ಅದಕ್ಕೆ ಯಾವಾಗಲೂ ಒಗ್ಗರಣೆ ಮಾಡೋ ಮುಂದ ಉದ್ದಿನ ಬೇಳೆ ಕಡ್ಲಿ ಬೇಳೆನ ಒತ್ ಒತ್ತಿಸ್ಬಾರ್ದು ಸ್ನೇಹಿತರೆ. ಹಸಿಮೆಣಸಿನ್ಕಾಯಿ ನೋಡ್ರಿ, ಹಸಿಮೆಣಸಿನ್ಕಾಯಿ ಹಾಕೋತೀನಿ ನಾ. ಈಗ ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿನಿ. ಬೆಳ್ಳುಳ್ಳಿ ಸ್ನೇಹಿತರೆ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡು ಸ್ನೇಹಿತರೆ, ಅದನ್ನ ಕೂಡ ಹಾಕೋತೀನಿ ನಾ. ಈಗ ಹಸಿ ಎಲ್ಲ ತೊಗೊಂಡಿನಿ ಸ್ನೇಹಿತರೆ. ಈಗ ಹಸಿ ಎಲ್ಲ ಕೂಡ ಹಾಕೋತೀನಂತ. ಹಸಿ ಶುಂಠಿ ಕರಿಬೇವು ಸೊಪ್ಪು ಸ್ನೇಹಿತರೆ, ಕರಿಬೇವು ಸೊಪ್ಪು ಕೂಡ ಹಾಕೋತೀನಿ ಈಗ ಒಗ್ಗರಣೆಗೆ. ನೀವು ಮನೆಯಲ್ಲಿ ಎಲ್ಲಾ ರೀತಿ ರೈಸ್ ತಿಂದು ಬೇಜಾರಾಗಿತ್ತಂದ್ರ ಹೇಳ್ತೀನಿ ನಾನು ನಿಮ್ಗ, ಈ ರೀತಿಯಾಗಿ ವೆಜ್ ಫ್ರೈಡ್ ರೈಸ್ ಮಾಡ್ರಿ. ಬಾಯಿ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ಮನೆಯಲ್ಲರೂ ಎಲ್ಲರೂ ಕೂಡ ಮತ್ತೆ ಮತ್ತೆ ಮಾಡು, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಮತ್ತೆ ಮತ್ತೆ ತಿಂತಾರೆ ಸ್ನೇಹಿತರೆ. ಭಾರಿ ರುಚಿಯಾಗಿರ್ತೈತಿ. ಉಳ್ಳಾಗಡ್ಡಿ ಈರುಳ್ಳಿ ಸ್ನೇಹಿತರೆ, ಈರುಳ್ಳಿ ಈರುಳ್ಳಿಯನ್ನು ಪೀಸ್ ಮಾಡ್ಕೊಂಡು ಹಾಕೊಳಕತ್ತೀನಿ ಈಗ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಂತ ಈಗ ಸೊಂತೆಕಾಯಿ ಹಾಕೋತೀನಿ ಸ್ನೇಹಿತರೆ. ಸೊಂತೆಕಾಯಿನ ಸಣ್ಣಂಗ ಇದು ಮಾಡ್ಕೊಂಡು ಹೊಳ್ಕೊಂಡಿನಿ, ಸೊಂತೆಕಾಯಿ ಹಾಕೋತೀನಿ. ಯಾವಾಗಲೂ ಆಹಾರದಾಗ ಏನೈತಿ, ನಾವು ಆಹಾರವೇ ಆರೋಗ್ಯ ಅಂತಾರೆ ಸ್ನೇಹಿತರೆ. ಆಹಾರ ನಾವು ಒಳ್ಳೆ ಆಹಾರ ಸೇವನೆ ಮಾಡಿದ್ರೆ ನಮ್ಮ ಆರೋಗ್ಯ ಒಳ್ಳೇದಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವಾಗಲೂ ಜೀವನದಾಗ ತರಕಾರಿಗಳನ್ನ ಸೇವನೆ ಮಾಡ್ಬೇಕು. ಈಗ ನೋಡ್ರಿ ಸೊಂತಿಕಾಯಿ ಹಾಕೊಂಡಿನಿ, ಈಗ ಫ್ರೈಡ್ ಆಗತ್ತೆ. ಈಗ ಈಗ ನೋಡ್ರಿ ಗಜ್ಜರಿ, ಗಜ್ಜರಿ ಅಂದ್ರೆ ಕ್ಯಾರೆಟ್ ರೀ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗ ಈ ಕಡೆ ಸೈಡ್ ಅಂತ ಗಜ್ಜರಿ ಅಂತಿರೋದಕ್ಕ ಗಜ್ಜರಿ ಕೂಡ ಹಾಕೊಂಡಿನಿ, ಕ್ಯಾರೆಟ್ ಸ್ನೇಹಿತರೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ ಎಣ್ಣೆ ಒಳಗ. ಕ್ಯಾಬೇಜ್ ರೀ, ಎಲೆಕೋಸು, ಅದನ್ನ ಕೂಡ ಹಾಕೊಳಕತ್ತೀನಿ ರೀ ಈಗ. ಮತ್ತು ನೀವು ಹೆಚ್ಚಿಗೆ ನಿಮ್ಮಲ್ಲಿ ತರಕಾರಿ ಇತ್ತಂದ್ರೆ ಮನೆಯಲ್ಲಿ ಅವತ್ರ ಕೂಡ ಹಾಕ್ಬೋದು, ಎಲ್ಲ ರೀತಿ ತರಕಾರಿಗಳು ಹಾಕ್ಬೋದು. ನಿಮ್ಮ ಮನೇಲಿ ಎಷ್ಟು ವೆಜಿಟೇಬಲ್ ಇರ್ತಾವು ಅಷ್ಟು ನೀವು ವೆಜಿಟೇಬಲ್ ಹಾಕ್ತಾ ಹೋದ್ರ ವೆಜಿಟೇಬಲ್ ಫ್ರೈಡ್ ರೈಸ್ ತುಂಬಾ ಚೆನ್ನಾಗಿ ಆಕತಿ. ಅವರೇಕಾಳು ನೋಡ್ರಿ ಸ್ನೇಹಿತರೆ, ಅವರೇಕಾಯಿ ಅದನ್ನ ಕೂಡ ಹಾಕೊಳತ್ತೀನಿ ಈಗ. ಅವರೇಕಾಯಿ ಕೂಡ ಹಾಕೊಳಕತ್ತೀನಿ. ಇದ್ರಾಗ ನೀವು ಬೇಕಾದ್ರೆ ಇದನ್ನ ಹಾಕೋಬಹುದು, ಮೆಂತ್ಯ ಪಲ್ಯದ ಮೆಂತ್ಯ ಪಲ್ಯ ಹಾಕೋಬಹುದು, ಮತ್ತ ಪಾಲಕ್ ಆದ್ರೆ ಪಾಲಕ್ ಹಾಕೋಬಹುದು, ಎಲ್ಲಾ ರೀತಿ ಹಾಕೋಬಹುದು ರೀ. ವೆಜ್ ಫ್ರೈಡ್ ರೈಸ್ಗೆ ಎಲ್ಲಾ ರೀತಿ ಹಾಕೋಬಹುದು. ಹಸಿ ಬಟಾಣಿ ಕೂಡ ಹಾಕೋಬಹುದು ಸ್ನೇಹಿತರೆ. ಅದಕ್ಕ ನಮ್ಮ ಮನ್ಯಾಗ ಎಷ್ಟು ಐತಿ ತರಕಾರಿ ಹತ್ರ ಹಾಕೊಳಕತ್ತೀನಿ. ಇದು ನೋಡ್ರಿ ಟೊಮೆಟೊ ರೀ, ಟೊಮೆಟೊ ಕೂಡ ಹಾಕೋತೀನಿ ಈಗ. ಈಗ ಮಧ್ಯಾಹ್ನ ಊಟಕ್ಕೆ ಯಜಮಾನ್ರು ಬರ್ತಾರೆ, ಫುಲ್ ಟೆನ್ಷನ್ ಮಾಡ್ಕೊಂಡ್ ಬರ್ತಾರೋ, ಏನೈತಿ ಅಡಿಗೆ ಅಂತ ವಿಶೇಷ ಕೇಳಿದ್ರಂದ್ರ ನೀವು ಈ ರೀತಿ ವೆಜ್ ಫ್ರೈಡ್ ರೈಸ್ ಮಾಡಿ ಅವ್ರ ಮುಂದೆ ಇಟ್ರಂದ್ರ ಒಂದ್ಸಲ ತಿಂದ್ರಂದ್ರ ಎಂತ ಎಂತ ಟೆನ್ಷನ್ ಇದ್ರು ಕೂಡ ದೂರ ಆಕ ಸ್ನೇಹಿತರೆ. ಅಷ್ಟು ರುಚಿಯಾಗಿ ಮತ್ತೆ ಟೇಸ್ಟಿಯಾಗಿರುತ್ತೆ ಇದು ವೆಜ್ ಫ್ರೈಡ್ ರೈಸ್. ಸೊಪ್ಪಿಂಗ್ ಹಾಕೋತೀನಿ ನೋಡಿ ಸ್ನೇಹಿತರೆ. ಈಗ ಅಡಿಗೆ ಅವ್ರು ಹಿಂಗಿರ್ಬೇಕ್ರಿ, ಹಿಂಗಿದ್ರನ ಒಂದ್ ಸ್ವಲ್ಪ ಟೇಸ್ಟಿ ಬರತ್ತಿ, ರುಚಿಯಾಗಿರತ್ತಿ. ಶೇಂಗಾ ಹಂಗಂದ್ರ ಕಡಲೆ ಬೀಜ ಶೇಂಗಾ ಹಾಕೋತೀನಿ ನೋಡ್ರಿ. ಈಗ ಸಿಪ್ಪಿ ಸುಳಿದು ಹುರಿದ ಹುರಿದಂತ ಶೇಂಗಾ ಸ್ನೇಹಿತರಿದು ಕಡಲೆ ಬೀಜ, ಅದನ್ನು ಕೂಡ ಹಾಕೋತೀನಿ ನೋಡ್ರಿ. ಈಗ ವಾಸನೆ ಎಷ್ಟು ಚಂದ ಬರಕತ್ ನೋಡ್ರಿ ಸ್ನೇಹಿತರೆ. ಧನಿಯಾ ಪುಡಿ ಹಾಕೋತೀನಿ ಸ್ನೇಹಿತರೆ, ಅವೇಜ್ ಪುಡಿ ಅದನ್ನು ಕೂಡ ಹಾಕೋತಾನ ಈಗ. ರುಚಿಗೆ ತಕ್ಕಷ್ಟು ಉಪ್ಪು, ಅಡ್ಗಿಗೆ ಎಷ್ಟು ಉಪ್ಪು ಬೇಕು ಅಷ್ಟೇ ಹಾಕೋದು. ಹೆಚ್ಚಾದ್ರ ಉಪ್ಪು ಹೆಚ್ಚಾದ್ರ ಅಡಿಗೆ ಹಂಗೆ ಇದನ್ನ ಹಂಗಿಲ್ಲ. ಅದೇ ರೀತಿ ಜೀವನದಾಗ ಎಷ್ಟಿದ್ರ ಅಷ್ಟೇ ಇರ್ಬೇಕ್ರಿ. ಯಾವ್ದು ಅತಿ ಆತಂದ್ರ ಅದು ಕೂಡ ಅಮೃತದ್ದು ಕೂಡ ವಿಷ ಹಾಕತ್ತಂತಾರಲ್ಲ, ಅದೇ ರೀತಿ ಸ್ನೇಹಿತರೆ. ಹೇಳ್ಬೇಕಂದ್ರ ಒಂದ್ ಸುಮ್ ಉದಾಹರಣೆ ಕೊಟ್ನಿ ಇದಕ್ಕ.
ನೋಡ್ರಿ, ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡು ಚೆನ್ನಾಗಿ ಉಪ್ಪು ಹಾಕೊಂಡು ಐತಿ ಚೆಂದಾಗಿ ಫ್ರೈ ಆಕತ್ತಿರೋದು. ಯಾಕಂದ್ರೆ ಉಪ್ಪು ಹಾಕೊಂಡ್ರೆ ಸ್ವಲ್ಪ ನೀರು ಜಾಸ್ತಿ ಬಿಡುತ್ತಲ್ಲ, ನೀರು ಸ್ವಲ್ಪ ಬಿಡ್ತೈತಲ್ಲ, ಅದ್ರ ಸಂಬಂಧ. ನೋಡ್ರಿ ಯಾವ ರೀತಿ ಫ್ರೈ ಆಗತ್ತಿ. ಫ್ರೈ ಆಗೋ ವಾಸನೆ ಇಲ್ಲಿವರೆಗೂ ಬರ್ತಾ ಇದೆ, ನಿಮಗ್ ಕೂಡ ಬರ್ತಾ ಇದೆ ಅಂತ ಅನ್ಕೋತೀನಿ ವಿಡಿಯೋದ ಮುಖಾಂತರ. ಸ್ವಲ್ಪ ಲಿಂಬೆಹಣ್ಣು ಹಾಕೊಳ್ರಿ. ಈಗ ಒಳಗ ಟೊಮೆಟೊ ಐತ್ರಿ, ಆದ್ರೂ ಕೂಡ ಒಂದ್ ಸ್ವಲ್ಪ ಹುಳಿ ಇರ್ಲಿತ್ತ ಒಂದ್ ಸ್ವಲ್ಪ ಲಿಂಬೆಹಣ್ಣು ಹಾಕೊಳ್ಳಿ ಸ್ನೇಹಿತರೆ. ಲಿಂಬೆಹಣ್ಣು ಹಿಡ್ಕೊಂಡಿನ್ರಿ, ಹತ್ರದ ಇದನ್ನ ಹಾಕೊಳತ್ತೀನಿ. ಲಿಂಬೆಹಣ್ಣಿನ ರಸ ಬೀಜ ಬರ್ತಿರ್ತಾವ, ನೋಡ್ಕೊಂಡ್ ಹಾಕೋರಿ. ಒಳಗೊಂದ್ ಬೀಜ ಹೋತಂದ್ರ ಮತ್ ಕೈ ಹತ್ತಾಕತ್ ಬಿಡತ್ತಿ. ತಿನ್ನೋ ಮುಂದೆ ಯಾರ ಬಾಯಾಗ ಬೀಜ ಬರ್ತಾನ ಕೈ ಹತ್ತಾಕತ್ ಬಿಡತ್ರಿ. ಅದ್ರ ಸಂಬಂಧ ಬೀಜ ತೆಗೆದು ಹಾಕ್ರಿ ಲಿಂಬೆಹಣ್ಣು. ಈಗ ಒಂದ್ ಸ್ವಲ್ಪ ಮತ್ತೊಂದ್ ಸ್ವಲ್ಪ ಫ್ರೈ ಮಾಡೋಣ್ರಿ, ಮಿಕ್ಸ್ ಮಾಡ್ಕೊಂಡ್ರಿ ಚಂದಾಗಿ ಫ್ರೈ ಮಾಡ್ಕೊಳ್ಳತ್ರಿ ಸ್ನೇಹಿತರೆ. ಎಟ್ ಫ್ರೈ ಆಕತಿ ಅಟ್ ಚಂದ ಆಕತಿ ಸ್ನೇಹಿತರೆ. ಈಗ ಸಕ್ಕರೆ ಹಾಕೊಳತ್ತಿ ನೋಡ್ರಿ, ಒಂದ್ ಕಪ್ಪ ಸಕ್ರೆ, ಒಂದ್ ಒಂದ್ ಸ್ಪೂನ. ಈ ಸಕ್ಕರೆ ಎದಕ್ಕೆ ಹಾಕೊಳತ್ತಿ ಅಂದ್ರ ಈಗ ಲಿಂಬೆ ಹಣ್ಣು ಹಾಕಿರ್ಲ, ಹುಳಿ ಇರ್ತೈತಿ, ಅದಕ್ಕ ಹುಳಿ ಇರೋ ಸಂಬಂಧ ಸ್ವಲ್ಪ ಒಂದ್ ಸ್ವಲ್ಪ ಟೇಸ್ಟ್ ಬರ್ಲತ್ತ ಸಕ್ಕರೆ ಹಾಕೊಳ್ಳೋದ್ರಿ. ಯಾಕಂದ್ರೆ ಒಳಗಡೆ ಈಗ ಆಲ್ಮೋಸ್ಟ್ ಈಗ ಒಳಗಡೆ ಒಂದು ಒಂದ್ ಟೊಮೆಟೊ ಐತ್ರಿ, ಟೊಮೆಟೊ ಬೇರೆ ಹಾಕೊಂಡಿವ್ರೆ, ಮತ್ತ ಅದ್ರಲ್ಲಿ ಇದನ್ ಬೇರೆ ಹಾಕೊಂಡು ಏನಂತಾರೆ ಲಿಂಬೆಹಣ್ಣು ರಸ ರೀ, ಮತ್ತ ಟೊಮೆಟೊನು ಸ್ವಲ್ಪ ಹುಳಿ ರೀ, ಮತ್ತ ಲಿಂಬೆಹಣ್ಣು ರಸನೂ ಹುಳಿ ರೀ. ಅದಕ್ಕ ಇದಕ್ಕ ಇದಕ್ಕೊಂದ್ ಸ್ವಲ್ಪ ಕಾಂಬಿನೇಷನ್ ಆಗಿ ಸ್ವಲ್ಪ ಟೇಸ್ಟ್ ಬರ್ಲತ್ತ ಏನ್ ಮಾಡ್ತೀರಿ, ಶುಗರ್ ಹಾಕೋತೀರಿ, ಸಕ್ಕರೆ ಹಾಕೋತೀರಿ. ಸಕ್ಕರೆ ಹಾಕೊಂಡ್ರ ಒಂದ್ ಸ್ವಲ್ಪ ರುಚಿಕರ ಆಕತಿ, ಮತ್ತ ಒಂದ್ ಸ್ವಲ್ಪ ಬಾಯಿಗೆ ಇದನ್ನ ಟೇಸ್ಟಿ ಆಕತ್ರಿ. ಈಗ ಫ್ರೈ ಆಗೈತ್ರಿ. ಈಗ ಈಗ ಅನ್ನ ಹಾಕೊಳ್ರಿ, ರೈಸ್ ರೀ, ಕುದಿಸಿಟ್ಟ ಅನ್ನ ಐತಿ, ಅನ್ನ ಹಾಕೊಳ್ಳ್ರಿ. ಈಗ ನೋಡ್ರಿ, ಈಗ ಅನ್ನ ಹಾಕೊಳಕತ್ತೀವಿ. ಈಗ ಸ್ನೇಹಿತರೆ, ಈಗ ಅನ್ನ ಹಾಕೊಡಿ ನೋಡ್ರಿ. ಈಗ ಒಂದ್ಸಲ ಐತಿ ಫ್ರೈ ಮಾಡ್ಕೊಂಡ್ರಿ, ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ಹೊಂಟ್ರಿ ಎಲ್ಲ. ಈಗ ಏನೇನ್ ತರಕಾರಿ ಹಾಕಿವ್ರಲ್ಲ, ಎಲ್ಲ ಏನೇನ್ ಫ್ರೈ ಮಾಡ್ಕೊಂಡಿರಲ್ಲ, ಎಲ್ಲ ಕೂಡ ಅದರಲ್ಲಿ ಮಿಕ್ಸ್ ಆಗ್ಬೇಕು. ಆ ಮಿಕ್ಸ್ ಆಗುವ ರೀತಿ ಒಂದ್ಸಲ ಎಲ್ಲ ಪೂರ್ತಿ ಕೈಯಾಡ್ಸ್ಕೊಳ್ರಿ ಚಂದಾಗಿ. ಎಟ್ ಎಟ್ ಕೈಯಾಡ್ಸ್ಕೊತೀವಿ ಅಟ್ಟ ಮಿಕ್ಸ್ ಆಕತಿ, ಎಟ್ ಮಿಕ್ಸ್ ಆಕತಿ ಅಷ್ಟ ರುಚಿಕರವಾಕತಿ, ಮತ್ತ ಎಲ್ರಿಗೂ ಇಷ್ಟ ಆಕತ್ರಿ. ಕೊತ್ತಂಬರಿ ಸೊಪ್ಪು ಹಾಕೊಳತ್ತೀನಿ ಸ್ನೇಹಿತರೆ. ಈಗ ನೋಡ್ರಿ, ಕೊತ್ತಂಬರಿ ಸೊಪ್ಪು ಹಾಕೊಂಡು ಮತ್ತೊಂದ್ಸಲ ಕೈಯಾಡ್ಸ್ಕೊಳ್ದು. ನೋಡ್ರಿ, ಕಲರ್ ಚೇಂಜ್ ಆಗತ್ತಲ್ರಿ, ಬರ್ಬರ್ತಾ ಆಕತ್ರಿ, ಚೇಂಜ್ ಆಕತ್ರಿ ಕಲರ್ ರೀ. ಯಾಕೆ ಚೇಂಜ್ ಆಕತ್ರಿ? ಒಳಗೆಲ್ಲ ವೆಜಿಟೇಬಲ್ ಹಾಕಿವಿ, ಒಗ್ಗರಣೆ ಹಾಕಿವ್ರಲ್ಲ, ಈ ಮಿಕ್ಸಪ್ ಮಾಡ್ಕೊಳತ್ತಿರಲ್ಲ, ಅದಕ್ಕ ಕಲರ್ ಚೇಂಜ್ ಆಕತ್ತಿ. ಈಗ ಒಂದ್ ಐದ್ ನಿಮಿಷ ಮಿಕ್ಸ್ ಮಾಡ್ಕೊಳ್ರಿ. ಅದನ್ನ ಮಿಕ್ಸ್ ಮಾಡ್ಕೊಬೇಕಾದ್ರೆ ತಿರ್ಗಾಡ್ಬೇಕ್ರಿ, ಚಂದಾಗಿ ಕೈಯಾಡ್ಸ್ಕೊಬೇಕ್ರಿ, ತಿರ್ಗಾಡ್ಬೇಕ್ರಿ, ಅವಾಗ ಚಂದ ಆಕತ್ರಿ ಅದು. ನೋಡ್ರಿ, ಘಮ ಘಮ ಬರುಸೊಳಗಿ ಏನ್ ಹಾಕ್ಬೇಕ್ರಿ? ಕಸೂರಿ ಮೇಥಿ. ಕಸೂರಿ ಮೇಥಿ ಹಾಕೊಳಕತ್ತೀರಿ. ಸ್ವಲ್ಪ ತಿಕ್ಕಿ ಹಾಕ್ಬೇಕು ಸ್ನೇಹಿತರೆ ಕಸೂರಿ ಮೇಥಿ. ನೋಡ್ರಿ, ಈಗ ತಿಕ್ಕೋತೀವಿ, ಈಗ ತಿಕ್ಕೊಂಡು ಕಸೂರಿ ಮೇಥಿ ಹಾಕ್ತೀವಿ. ಈಗ ಇದು ಹಾಕೋದ್ರಿಂದ ರೈಸ, ವೆಜ್ ಫ್ರೈಡ್ ರೈಸ ಘಮ ಘಮ ಬರ್ತೈತ್ರಿ, ಅದ್ರ ಸಲುವಾಗಿ ಹಾಕೋದ್ರಿ. ಈಗ ಮತ್ತೊಂದ್ಸಲ ಏನೈತಿ ಫ್ರೈ ಮಾಡ್ಕೊಂಡ್ರಿ, ಮಿಕ್ಸ್ ಮಾಡ್ಕೊಂಡ್ರಿ, ಚೆನ್ನಾಗಿ ಅದ್ಭುತವಾಗಿ ನೈಸ್ ಆಗಿ ವಂಡರ್ಫುಲ್ ಆಗಿ ಮಿಕ್ಸ್ ಮಾಡ್ಕೊಂಡ್ರಿ. ಸ್ನೇಹಿತರೆ, ಮನೆಯಲ್ಲಿ ತಯಾರಿಸಿದ ತುಪ್ಪ, ತುಪ್ಪ ಎದಕ್ಕೆ ಹಾಕೊಳ್ದ್ರಿ? ಒಂದ್ ಸ್ವಲ್ಪ ಟೇಸ್ಟ್ ಹೆಚ್ಚಾಗ್ಲಿತ್ತ ತುಪ್ಪ ಹಾಕೊಳ್ದ್ರಿ. ತುಪ್ಪ ಹಾಕೊಂಡ್ರ veg fried rice super super ಆಕತ್ರಿ. ಬಾಯಾಗ ನೋಡ್ರಿ ನೀವು ಎಷ್ಟು ಟೇಸ್ಟ್ ಆಕತ್ರಿ, ಸೂಪರ್ ಆಕತ್ರಿ. ಈಗ ತುಪ್ಪ ಹಾಕೊಂಡ್ ಮತ್ತೊಂದ್ಸಲ ಕೈ ಆಡ್ಸ್ಕೊಂಡ್ರಿ, ಕೈ ಆಡ್ಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ ಅದನ್ನ.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಹೋಟೆಲ್ ಸ್ಟೈಲ್ ಇದ್ರಾಗ ಇದು ಇದಕ್ ವೈಟ್ ಆಗೈತಿ, ಬಿಳಿ ಆಗೈತಿ ಅಂತ ವಿಚಾರ ಮಾಡ್ತಿರ್ಬೇಕು ನೀವು. ಹೋಟೆಲ್ ಸ್ಟೈಲ್ ಒಳಗ ವೆಜ್ ಫ್ರೈಡ್ ರೈಸ್ ಸ್ನೇಹಿತರೆ, ಇದಕ್ಕ ಅರಸಿನ ಪುಡಿ ಹಾಕಿಲ್ಲ. ಅರಸಿನ ಪುಡಿ ಹಾಕ್ಲಾರ ಸಂಬಂಧ ಐತಿ ಹಳದಿ ಆಗಿಲ್ಲ, ವೈಟ್ ಆಗೈತಿ. ಹಂಗ ನೋಡ್ರ ಅರಸಿನ ಪುಡಿ ಹಾಕ್ಬೇಕು. ಆದ್ರ ವೆಜ್ ಹೋಟೆಲ್ ಸ್ಟೈಲ್ ಮಾಡೋಣ ಅಂತ ನಾವ್ ಏನ್ ಮಾಡತ್ತೀವಿ, ಅರಸಿನ ಪುಡಿ ಹಾಕಿಲ್ಲ. ನೋಡ್ರಿ ಎಷ್ಟ್ ಮಸ್ತ್ ಆಗೈತ್ರಲ್ಲ, ವೈಟ್ ವೈಟ್ ಆಗೈತ್ರಲ್ಲ, ಚಂದ ಆಗೈತ್ರಲ್ಲ, ಸೂಪರ್ ಆಗೈತ್ರಲ್ಲ. ನಿಮ್ಗೆ ಇಷ್ಟ ಆತ್ರಿ? ಇಷ್ಟ ಆದ್ರ ಒಂದ್ ಯಾಕೆ ಸುಮ್ ಕೂತ್ರಿ, ಲೈಕ್ ಕೊಡ್ರಿ. ಒಂದ್ ಲೈಕ್ ಕೊಟ್ಟು ಮುಂದೆ ಏನ್ ಮಾಡ್ಬೇಕ್ರಿ, ಕಮೆಂಟ್ ಹಾಕ್ರಿ. ಕಮೆಂಟ್ ಹಾಕಿ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಶೇರ್ ಮಾಡ್ರಿ. ನೀವು ಎಷ್ಟ್ ಶೇರ್ ಮಾಡ್ತೀರಿ, ಎಷ್ಟ್ ಇದ್ ಮಾಡ್ತೀರಿ, ನಮ್ಗೆ ಅನುಕೂಲ ಆಕತಿ. ನಮಗ್ ಮುಂದಿನ ವಿಡಿಯೋ ಮಾಡಾಕ ನಮಗ ಹುಮ್ಮಸ್ ಹೆಚ್ಚಾಕತಿ. ನಿಮ್ಮ ಸಪೋರ್ಟ್ ಇದನ್ನ ಆಕತಿ ಸ್ನೇಹಿತರೆ. ಈಗ ವೆಜ್ ಫ್ರೈಡ್ ರೈಸ್ ಆಲ್ಮೋಸ್ಟ್ ಪೂರ್ತಿ ಕಂಪ್ಲೀಟ್ ಆಗಿ ತಯಾರಾಗೈತಿ. ಈಗ ಒಂದ್ ಪ್ಲೇಟಿಗೆ ಏನ್ ಮಾಡೋದ್ರಿ, ಸರ್ವ್ ಮಾಡೋಣ್ರಿ ಸ್ನೇಹಿತರೆ. ಈಗ ನೋಡ್ರಿ, ಈಗ ವೆಜ್ ಫ್ರೈಡ್ ರೈಸ್ ಕಂಪ್ಲೀಟ್ ಆಗಿ ತಯಾರಾಗೈತ್ರಿ. ಈಗ ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ ನೋಡ್ರಿ. ವಾವ್, ನೋಡ್ರಿ ಈಗ ಎಷ್ಟ್ ಚಂದ ಕಾಣಕತ್ರಲ್ಲ ನೋಡ್ರಿ. ಈಗ ಒಳಗಡೆ ತುಪ್ಪ ಹಾಕಿವಿ, ಕಸೂರಿ ಮೆಥಿ ಹಾಕಿವಿ, ಮತ್ತೆ ಎಲ್ಲಾ ರೀತಿ ವೆಜ್ ವೆಜ್ ವೆಜ್ಗಳು ಹಾಕಿವಿ, ತರಕಾರಿಗಳನ್ನ. ಘಮ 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 ವಾಸನೆ ಬರತ್ರಿ. ನೋಡಿದವರು ಇಷ್ಟ ಪಡ್ತಾರು, ಇಷ್ಟಪಟ್ಟವರು ಹಂಡ್ರೆಡ್ ಪರ್ಸೆಂಟ್ ತಿಂತಾರು. ತಿಂದ ಬಳಿಕ ಮಮ್ಮಿ ಪಪ್ಪ ಮತ್ತೆ ಮಾಡ್ರಿ ಮತ್ತೆ ಮಾಡ್ರಿ ಅನ್ನೋದತ್ರ ಗ್ಯಾರಂಟಿ. ಯಾರೇ ಆದ್ರೂ ಕೂಡ ಒಮ್ಮೆ ತಿಂದ್ರ ಹೇಳ್ತೀನ್ರಿ, ಬಾಯಿ ತುಂಬ ಇದನ್ನ ಆಕತ್ರಿ, ಬಾಯಿ ತುಂಬ ಇಷ್ಟಪಡ್ತಾರು. ನೋಡಿ ಸ್ನೇಹಿತರೆ, ಹಾಕೊಳಕತ್ತೀವಿ ಈಗ. ಇದ್ರ ಜೊತೆ ನೀವು ಬೇಕಾರ ಆ, ಇದು ಬರುತ್ರಿ, ರೈತ ಮಾಡ್ಕೋಬೋದು ಸ್ನೇಹಿತರೆ. ಇದ್ರ ಜೊತೆ ಬೇಕಾರ ರೈತ ಕೂಡ ವೆಜ್ ಫ್ರೈಡ್ ರೈಸ್ ಜೊತೆ ಒಳ್ಳೆ ಕ- ಒಳ್ಳೆ ಕಾಂಬಿನೇಷನ್ ಆಕತಿ. ರೈತ ಯಾವ ರೀತಿ ಮಾಡೋದು ನಿಮಗೆ ಅಕಸ್ಮಾತ್ ಗು- ಇದನ್ನಾಗ್ಲಿ ಇದನ್ನಾಗ್ಲಿ ಗುರ್ತಾಗಿಲ್ಲ ಅಂದ್ರೆ ಹೇಳ್ರಿ, ಅದ್ರ ಕೂಡ ನಾ ವಿಡಿಯೋ ಮಾಡಾಕ್ತೀನಂತ ನೀವು ಹೇಳಿದ್ರಂದ್ರ. ಈಗ ನೋಡ್ರಿ, ಮ್ಯಾಗಡೆ ಸ್ವಲ್ಪ ಕಾಜು ಹಾಕೊಳ್ಳೋಣ್ರಿ. ಕಾಜು ಏನೈತಿ ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೊಂಡಿವಿ, ಅದನ್ನ ಹಾಕೊಳ್ಳೋಣ್ರಿ ಕಾಜು ಸ್ನೇಹಿತರೆ. ಮಸ್ತ್ ಆಗೈತ್ರಲ್ಲ, ಸೂಪರ್ ಆಗೈತ್ರಲ್ಲ, ವಂಡರ್ಫುಲ್ ಆಗೈತ್ರಲ್ಲ, ಚಂದ ಆಗೈತ್ರಲ್ಲ. ಎಲ್ಲಾ ಕಡೆ ಕಾಜು ಹಾಕೊಳ್ಳೋಣ್ರಿ ಸ್ನೇಹಿತರೆ. ನೋಡ್ರಿ, ಮ್ಯಾಗಡೆ ಕಾಜು ಹಾಕೊಂಡಿನಿ ನೋಡ್ರಿ, ಎಷ್ಟ್ ಚಂದ ಕಾಣಕತ್ತಿ, ಸೂಪರ್ ಆಗಿ ಕಾಣಕತ್ರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತ ನಮ್ ಚಾನಲ್ ಹೊಸದಾಗಿ ಬಂದ್ರ ಮೊದಲು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ನಾ ಬರ್ತೀನತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.